ವಿಲ್ಟ್ಗೆ WILT ಸಮಸ್ಯೆ ಇರೋರ್ಗೆ VIRIGONE ಬಿಡೋದ್ರಿಂದ, ಸಾಯಿಲ್ಗೆ ಬಿಡೋದ್ರಿಂದ ಕೆಲಸ WILT ಸಮಸ್ಯೆ ಕಂಟ್ರೋಲ್ ಮಾಡ್ಕೋಬೋದಲ್ಲ ಸರ್ ರೈತರು?
ಹಾಂ, ಬಿಡ್ಬೋದು ಸರ್, ಧಾರಾಳವಾಗಿ ಸರ್, ಧೈರ್ಯವಾಗಿ ಧಾರಾಳವಾಗಿ ಮಾಡ್ಬೋದು ಸರ್, ಏನು ಅನುಮಾನನೇ ಇಲ್ಲ ಅದರಲ್ಲಿ.
ನೋಡಿ ನಮ್ಮ ರೈತ
ನನ್ನ
ನೋಡಿ ಇವಾಗ ಸೆಂಟೆಲ್ಲೋ ಅಲ್ಲಿ ಎಲ್ಲ ಕಡೆ ನೀವು ನೋಡ್ಬೋದು, ಸೆಂಟೆಲ್ಲೋ ಸೆಂಟ್ ವೈಟಲ್ಲಿ WILT ಪ್ರಾಬ್ಲಮ್ಮು ಹೆಚ್ಚಾಗಿ ಕಾಡ್ತಾ ಇದೆ. ಸೊ ನಮ್ಮ ರೈತರಿಗೆ ಅಂದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲೂ ಇರ್ಬೋದು, ಮಿಡ್ಲ್ ಸ್ಟೇಜಲ್ಲಿ ಬರ್ಬೋದು, ಫೈನಲ್ ಸ್ಟೇಜಲ್ಲೂ ಬರ್ಬೋದು. ಸೊ ಈ ತೋಟದ ನೀವೇನು ನೋಡ್ತಾ ಇದ್ರೆ ಈ ತೋಟ ನಮ್ಮ ರೈತರದ್ದು, ಇಲ್ಲಿ ಮಾಲೂರಲ್ಲಿ ಇರುವಂಥ ತೋಟ ಇದು, ಹುಲಿಮಂಗ್ಲ ಹೊಸಕೋಟೆ, ನಮ್ಮ ರೈತರಾಗಿರುವಂತಹ ಅಶೋಕ್ ರೆಡ್ಡಿ ಅವ್ರದ್ದು. ನೋಡಿ ಈ ತೋಟಕ್ಕೆ ಸ್ಟಾರ್ಟಿಂಗಲ್ಲೇ ನಾವು WILT ಬಂದಿತ್ತು ಈ ತೋಟದಲ್ಲಿ. ಇದಕ್ಕೆ ನಾವು VIRIGONE ನಾವು ರೆಫರ್ ಮಾಡಿಬಿಟ್ಟು ಈ VIRIGONE ಇದಕ್ಕೆ ಸಾಯಿಲ್ ಅಪ್ಲಿಕೇಶನ್ ಮಾಡಿಸಿದ್ವಿ. ಸೊ VIRIGONE ಕೊಟ್ಟಾದ್ಮೇಲೆ ಈ ಒಂದು ತೋಟದಲ್ಲಿ ಮತ್ತೆ ಮುಂದಕ್ಕೆ WILT ಸ್ಪ್ರೆಡ್ ಆಗಿಲ್ಲ. ಸೊ ಇದ್ರ ಬಗ್ಗೆ ನಮ್ಮ ರೈತರು ಏನು ಹೇಳ್ತಾರೆ ಕೇಳಿ, ಅವ್ರ ಬಾಯಲ್ಲೇ ಕೇಳಿ, WILT ಬಗ್ಗೆ ಯಾವ ರೀತಿ ಕೆಲಸ ಮಾಡಿದೆ VIRIGONE ಅಂತ ಅವರು ಹೇಳ್ತಾರೆ, ಕೇಳಿಸ್ಕೊಳ್ಳಿ. VIRIGONE.
Wilt first ಬರ್ತಾ ಇತ್ತು, ಒಂದು 2 ತಿಂಗಳು ಮೊಗ್ಗಕ್ಕೆ ಸ್ಟಾರ್ಟ್ ಆದಾಗ ಸ್ಟಾರ್ಟ್ ಆಯ್ತು ಅದು.
ಹ್ಞೂ
ಆಮೇಲೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನೀವು ಇದ್ರ ಪ್ರಕಾರ ಹೋಗಿ ಅಂತ ಹೇಳಿದ್ಮೇಲೆ ನಾನು ವೈರಿಗಾನು 1/4 ಲೀಟ್ರ್ ಎಕರೆಗೆ ಪರ್ 1/4 ಲೀಟ್ರ್ ಬಿಡಿ ಡ್ರಿಪ್ಪಲ್ ಅಂತ ಹೇಳಿದ್ರಲ್ಲ, ಅದು ತಂದು ಬಿಟ್ಟ ಮೇಲೆ ಅದು ಬಿಡಕ್ಕೆ ಮುಂಚೆ ಹೋಗ್ತಾ ಇತ್ತು.
ಹ್ಞೂ ಹ್ಞೂ
ಅದು ಬಿಟ್ಟು ಒಂದು 5 ದಿವಸ 6 ದಿವಸ ಅದೇ ಥರ ಇದು ಬರ್ತಾ ಇತ್ತು. ರೆಂಬೆ ಒಣಗೋದು ಈ ಥರ, ಒಂದು ಗಿಡದಲ್ಲಿ ಒಂದು ರೆಂಬೆ ಚೆನ್ನಾಗಿದ್ರೆ ಇನ್ನೊಂದು ರೆಂಬೆ ಒಣಗೋದು ಈ ಥರ ಹೋಗ್ತಾ ಇತ್ತು.
ಹ್ಞೂ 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 ಕರೆಕ್ಟು. ಹಾಂ,
ಅದು ಬಿಟ್ಟ ಮೇಲೆ ಒಂದು ವಾರ ವೈರಿಗಾನು ಭೂಮಿಗೆ ಬಿಟ್ಟು ಕ್ಯೂರಿಯಲ್ಲು ಸ್ಪ್ರೇ ಮಾಡಿದ್ಮೇಲೆ ಒಂದು ವಾರ ಕಂಟ್ರೋಲ್ ಬಂದಿಲ್ಲ.
ಕ್ಯೂರಲ್. ಹ್ಞೂ ಹ್ಞೂ
ಒಂದು ವಾರ ಆದಮೇಲೆ ಎಷ್ಟು ಬಂದಿದೆ ಅಷ್ಟಕ್ಕೆ ನಿಂತು ಆಮೇಲೆ ಒಂದೇ ಒಂದು ಗಿಡ ಮುಂದಕ್ಕೆ ಒಂದೇ ಒಂದು ರೆಂಬೆಗೆ ಕೂಡ ಸ್ಟಿಚ್ ಆಗಿಲ್ಲ.
ಮುಂದಕ್ಕೆ ಸ್ಪ್ರೆಡ್ ಆಗಿಲ್ಲ. ಇವಾಗ ನೀವು ಇಲ್ಲಿ ಈ ಏರಿಯಾರು ಹೋಗಿದ್ದೆ ಹಂಗೆ ಬಿಟ್ಟಿದ್ದೀರ ಅದು.
ಅದು ನೋಡೋಣ ಅಂತ ಹೇಳ್ಬಿಟ್ಟು ಅದು ಹಂಗೆ ಬಿಟ್ಟಿದ್ದೀನಿ, ನೋಡೋಣ ಮುಂದಕ್ಕೆ ಹೋಗುತ್ತೋ ಇಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ.
ಸೊ ಇದು ಹಳೇದೇ, ಇದು ಬಂದಿದ್ದಿದ್ದು ಇದು.
ಹಾಂ, ಇದು ಹಳೇದು ಸರ್ ಇದು. ನಾನು ಅದು ಬರೋಕ್ಕೆ ಮುಂಚೆ, ಇದು ಬಿಡಕ್ಕೆ ಮುಂಚೆ ಸಸಿಗಳೇ ಕಿತ್ತಾಕ್ತಾ ಇದ್ದೆ.
ಹ್ಞೂ ಕಿತ್ತಾಕ್ತಿದ್ರಿ, ಇದು ಕಿತ್ತಿಲ್ಲ, ಅದಂಗೆ ಬಿಟ್ಟಿದ್ದೀರ.
ಕಿತ್ತಾಕ್ದೆ ಇದು ಕಿತ್ತು ನೋಡೋಣ, ಇದು ಬಿಟ್ಟ ಮೇಲೆ ನಮ್ಗೆ ರಿಸಲ್ಟ್ ಗೊತ್ತಾಗಬೇಕಲ್ಲ, ರಿಸಲ್ಟ್ ಗೊತ್ತಾಗಲ್ಲ ಅಂತ ಅದು ಅಷ್ಟಕ್ಕೆ ಬಿಟ್ಟಿದ್ದೀನಿ.
ಹಾಂ ಹ್ಞೂ ಸೊ ಇಲ್ಲಿಂದ ಮುಂದಕ್ಕೆ ಯಾವ ಗಿಡಕ್ಕೂ ಹಿಂಗೆ ಸ್ಪ್ರೆಡ್ ಆಗಿಲ್ಲ, ಸ್ಪ್ರೆಡ್ ಆಗಿಲ್ಲ ಅಲ್ವಾ?
ಹಾಂ, ಮುಂದಕ್ಕೆ ಬಂದಿಲ್ಲ ಸರ್, ಸ್ಪ್ರೆಡ್ ಆಗಿಲ್ಲ ಸರ್. ಅಂದರೆ ಒಂದು ವಾರ ಆದಮೇಲೆ ನನಗೆ ರಿಸಲ್ಟ್ ಗೊತ್ತಾಗಿದ್ದು. ವಾರ ಗಂಟೆ ಬಿಟ್ಟಿದ ತಕ್ಷಣ ನನಗೆ ಗೊತ್ತಾಗಿಲ್ಲ.
ಹ್ಞೂ
ಒಂದು 5 ದಿವಸ 6 ದಿವಸ ಬಿಟ್ಟ ಮೇಲೆ ಆಮೇಲೆ ಆ ಥರ ಬಂದೇ ಇಲ್ಲ ಸರ್.
ಸೊ ಹಂಗಾದ್ರೆ ನೀವು WILT ಸಮಸ್ಯೆ ಇರೋರ್ಗೆ VIRIGONE ಬಿಡೋದ್ರಿಂದ, ಸಾಯಿಲ್ಗೆ ಬಿಡೋದ್ರಿಂದ ಕೆಲಸ WILT ಸಮಸ್ಯೆ ಕಂಟ್ರೋಲ್ ಮಾಡ್ಕೋಬೋದಲ್ಲ ಸರ್ ರೈತರು?
ಹಾಂ, ಬಿಡ್ಬೋದು ಸರ್, ಧಾರಾಳವಾಗಿ ಸರ್, ಧೈರ್ಯವಾಗಿ ಧಾರಾಳವಾಗಿ ಮಾಡ್ಬೋದು ಸರ್, ಏನು ಅನುಮಾನನೇ ಇಲ್ಲ ಅದರಲ್ಲಿ.
ನೋಡಿ ನಮ್ಮ ರೈತ.
ನನ್ನ ಪ್ರಕಾರ ನಾನು ಮಾಡಿರೋ ಪ್ರಕಾರ ಒಂದೇ ಕೋಟಕ್ಕೆ ನನಗೆ ನಂದು ಅಂದರೆ ಇನ್ನೊಂದು ನನ್ನದ್ರಲ್ಲಿ ಸ್ವಲ್ಪ WILT ಕಮ್ಮಿ ಇತ್ತು, ಬೇರೆ ಭೂಮಿಯಲ್ಲಿ ಹೆಂಗಿತ್ತೋ ಏನೋ ಗೊತ್ತಿಲ್ಲ.
ಹ್ಞೂ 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 ಅಲ್ಲ, WILT ಇರೋರು ಕಂಟಿನ್ಯೂ ಮಾಡ್ಕೊಬೇಕಾಗುತ್ತೆ.
ಅವರು ಜಾಸ್ತಿ ಇದ್ದರೆ 2 ಸರಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ನನ್ನಲ್ಲಿ ಅಷ್ಟಕ್ಕೆ ಒಂದೇ ಕೋಟಕ್ಕೆ ನಾನು ನಿಂತೋಯ್ತು, ನಾನು ಅಷ್ಟಕ್ಕೆ ನನ್ನರಲ್ಲಿ ಒಂದು ಗಿಡ ಆಮೇಲೆ ಮುಂದಕ್ಕೆ ಹೋಗಿಲ್ಲ, ಸಾತಿಲ್ಲ, ಅಷ್ಟಿಗೆ ಕಂಟ್ರೋಲ್ ಇದೆ. ಟೊಮಾಟೋಗೂ ಅದೇ ಮಾಡೋಣ ಅಂತಿದ್ದೀನಿ.
ಹ್ಞೂ
ಈಗ ಚೆಂಡು ಹೂವು ನಾಟಿ ಮಾಡಿದ್ದೀನಿ, ಚೆಂಡು ಹೂವಾಗೂ ಅದೇ ಮಾಡ್ತಾಯಿದ್ದೀನಿ.
ಓಕೆ.
ಮುಂದೆ ಇದೇ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಒಂದು ಧೈರ್ಯ ಬಂದಿದೆ ಸರ್, ಮಾಡ್ಬೋದು, ಏನು ತೊಂದರೆ ಇಲ್ಲ.
ಸೊ ರೈತರು ದಯವಿಟ್ಟು WILT ಸಮಸ್ಯೆ.
ಅಂದರೆ ಸರ್ ಇನ್ನೊಂದು, ನೀವು ಕರೆಕ್ಟಾಗಿ ಪರ್ಫೆಕ್ಟಾಗಿ ಏನು ಕೊಡ್ತಾ ಇದ್ದೀರಾ ಅದೇ ಕೊಡಬೇಕು. ಹಾಂ, ಅದೇ ಕೊಟ್ರೇ ನಾವು ಮುಂದಕ್ಕೆ ಹೋಗೋಕೆ ಸಾಧ್ಯ, ಇಲ್ಲ ಅಂತಂದರೆ.
100% ಸರ್. ಇವಾಗ ನಮ್ಮ ಅಲ್ಲ ಸರ್, ಇವಾಗ ನಾವು ಕೊಟ್ಟಿರೋ ಮಾರ್ಗದರ್ಶನ ನಿಮಗೆ ಏನು ಅನಿಸ್ತಾ ಇದೆ? ನಾವು ನಿಮ್ಗೆ ಇಷ್ಟೆಲ್ಲ ಹೇಳಿ ಇವಾಗ ನಿಮ್ಮ ತೋಟಕ್ಕೆ ಇಲ್ಲಿಗಂತ ಬಂದಿದ್ದೀವಲ್ಲ ಹುಡ್ಕೊಂಡು ನಿಮಗೆ, ಸೊ ನಿಮ್ಗೆ ಏನು ಅನ್ಸುತ್ತೆ ಈಗ ನಾವು ಹೇಳಿದ್ದು ಮಾಡಿದ್ದು ಇಲ್ಲಿ ಬಂದು ನೋಡ್ತಾ ಇರೋದು ನಿಮಗೆ ವಾಸ್ತವವಾಗಿ ಕರೆಕ್ಟಾಗಿ ನಾವು ವೈಜ್ಞಾನಿಕವಾಗಿ ಕರೆಕ್ಟಾಗಿ ಹೇಳಿದ್ವಿ ಅಂತ ಅನಿಸ್ತಾ ಇದೆ ನಿಮಗೆ?
ಹಾಂ,
ಹಾಂ ಹ್ಞೂ.
ಕರೆಕ್ಟ್ ಆಗಿದೆ ಸರ್. ನೀವು ಹೇಳಿರೋ ಪ್ರಕಾರ, ನಾನು ಮಾಡಿರೋ ಪ್ರಕಾರ ನನ್ನ ರಿಸಲ್ಟ್ ಪಕ್ಕಾ ಬಂದಿದೆ,
ಸೊ ಈಗ ನಮ್ಮ ಮಾರ್ಗದರ್ಶನ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ವರ್ಕೌಟ್ ಆಗಿದೆ ಸರ್, ಚೆನ್ನಾಗಿ ಆಗಿದೆ, ಪರವಾಗಿಲ್ಲ.
ಹಾಂ. ಸೊ ನೋಡಿ, ನಮ್ಮ ರೈತರ ಅಭಿಪ್ರಾಯ ಇದು. ಸೊ ನಾವು ಹೇಳೋವಂಥ ಮೆಥಡಲ್ಲಿ ರೈತರು ಸ್ಟಾರ್ಟಿಂಗಿಂದ ಭೂಮಿ ಬೆಡ್ಡಿಂಗ್ ಪ್ರಿಪ್ರೇಷನಿಂದ ಹಿಡಿದು ಸೊ ಪೋಷಕಾಂಶಗಳ ನಿರ್ವಹಣೆ, ಕೀಟ ನಿಯಂತ್ರಣ, ರೋಗ ನಿಯಂತ್ರಣ ಕರೆಕ್ಟಾಗಿ ಮಾಡ್ಕೊಂಡಾಗ ಈ ರೀತಿ ಬೆಳೆನ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ಈ ಒಂದು ತೋಟ ನೋಡಿದಾಗ ನಿಮ್ಗೆ ಅನಿಸುತ್ತೆ. ಸೊ ಅದೇ ಕಾರಣಕ್ಕೋಸ್ಕರನೇ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ಸೊ ದಯವಿಟ್ಟು ರೈತರು ಸ್ಟಾರ್ಟಿಂಗಿಂದ ಕರೆಕ್ಟಾಗಿ ಮಾಡ್ಕೊಂಬನ್ನಿ. ಏನೇ ಸಮಸ್ಯೆ ಇದ್ದರೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.